Hi friends, welcome to Cu Jagan vlogs. Friends, ಇವತ್ತಿನ ಮಾಹಿತಿ, ಇತ್ತೀಚಿನ ಮಾಹಿತಿ ಬಂದಾಗ ವಿಕ್ರಾಂತಿಗೆ ಸಂಪೂರ್ಣ ರಕ್ಷಣೆ ಕೊಡುತ್ತಿರುವ ಭೀಮಾ ಕಾರ್ಯಾಚರಣೆಗೆ ಅಡ್ಡಿಯನ್ನು ಉಂಟು ಮಾಡಿದೆ. ಕಾರ್ಯಾಚರಣೆಯನ್ನು ಕೆಲ ಗಂಟೆಗಳ ಕಾಲ ಸ್ಥಗಿತ ಮಾಡಿದ್ದಾರೆ. ಭೀಮಾ ಫುಲ್ ರಕ್ಷಣೆ ಕೊಡ್ತದೆ ವಿಕ್ರಾಂತ್ಗೆ. ವಿಕ್ರಾಂತ್ ಭೀಮಾ ಎರಡು ಒಟ್ಟಿಗೆ ಇದೆ ಇವತ್ತಿನ ದಿನ. ಹಲೋ ನವೀನ್ ಅವರೇ, ನಮಸ್ಕಾರ.
ನಮಸ್ಕಾರ ಅಣ್ಣ, ಹೇಳಿ ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಪರವಾಗಿಲ್ಲ. ಹೇಗ್ ನಡೀತಾ ಇದೆ ಹಾಸನದಲ್ಲಿ ಕಾರ್ಯಾಚರಣೆಗಳ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ಕಾರ್ಯಾಚರಣೆ ಏನಿಲ್ಲ, ಫಸ್ಟ್ ಡೇ 1 ಸ್ವಲ್ಪ ಮಿಸ್ಟೇಕ್ ಆಯ್ತು. ಪುನಃ ಕಾರ್ಯಾಚರಣೆ ಡೇ 2ಗೂ ಪೋಸ್ಟ್ಪೋನ್ ಆಯ್ತು. ನಿನ್ನೆನೂ ಪೋಸ್ಟ್ಪೋನ್ ಆಗಿ ಇವತ್ತು ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಎಟ್ ಎನಿ ಕಾಸ್ಟ್ ಆನೆಗಳನ್ನ ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ
ವಿಕ್ರಾಂತೇ ಟಾರ್ಗೆಟ್ ಮಾಡ್ಬೇಕು ಅಂದ್ಬಿಟ್ಟು ಹಿಡಿತಾ ಇರೋದು ಅಷ್ಟೇ.
ಓಕೆ
ಬೇರೆ ಯಾವ್ದೋ ಎತ್ಕೊ ಬರ್ಬೇಕು ಅಂದಿದ್ರೆ ಎಷ್ಟೊತ್ತಿಗೆ ಎತ್ಕೊ ಬಂದ್ಬಿಟ್ಟಿರೋರು.
ಏನ್
ವಿಕ್ರಾಂತ್ ಆಲ್ರೆಡಿ 3 ಸಲ ಕಾರ್ಯಾಚರಣೆ ಮಾಡಿ 3 ಸಲ ಮಿಸ್ ಆಗಿದೆ. ಈ ವಿಕ್ರಾಂತ್ ಏನ್ ಮಾಡ್ತಿದೆ ಅಂದ್ರೆ ಬ್ರಿಲಿಯಂಟ್ ಆನೆ.
ಓಕೆ
ಈಗ ಬೇರೆ ಟೈಮಲ್ಲೆಲ್ಲ ಜನಗಳ ಮೇಲೆ ಚಾರ್ಜ್ ಮಾಡೋದು, ಮಧ್ಯ ರೋಡಲ್ಲಿ ಓಡಾಡೋದು, ಈ ತರ ಎಲ್ಲ ಮಾಡ್ತಿರುತ್ತೆ.
ಹಾ
ಕಾರ್ಯಾಚರಣೆ ಅಂತ ಬಂದು ಸಾಕಿರೋ ಆನೆಗಳನ್ನ ನೋಡಿದ ತಕ್ಷಣ ಏನ್ ಮಾಡುತ್ತೆ, ಸಡನ್ಲಿ ಹೋಗಿ ಗುಂಪು ಸೇರ್ಕೊಳ್ಳುತ್ತೆ.
ಓಕೆ
ಇನ್ನೊಂದೇನಂದ್ರೆ ಹಾಸನಲ್ಲಿ ಈ ಜನಗಳು ಹೇಳ್ತಾರಲ್ಲ, ಏ ಹೋಗಿ ಎತ್ತಕ ಬಂದ್ಬಿಡ್ಬೇಕು, ಹಿಡಿದ್ಬಿಡ್ಬೇಕು ಅಂತ ಕೆಲವು, ಅದ ಪಾಸಿಬಲ್ ಆಗಲ್ಲ.
ಹಾ ಹಾ
ಏನಕ್ಕೆ ಅಂದ್ರೆ ಹಾಸನಲ್ಲಿರೋದು ಒಟ್ಟು 4 ಟೀಮು ಆನೆಗಳು. ಬಿಟ್ಟಮ್ಮ ಗ್ಯಾಂಗು, ಭುವನೇಶ್ವರಿ, ಓಲ್ಡ್ ಬೆಲ್ಟು, ಇನ್ನೊಂದು ಓಲ್ಡ್ ಬೆಲ್ಟು, ಇಷ್ಟು ಟೀಮಿಂದ ಸೇರಿ 100ರಿಂದ 120 ಆನೆಗಳು ಹಾಸನಲ್ಲೇ ಅವೆ.
ಓಕೆ
ಆ 120 ಆನೆಗಳಲ್ಲಿ ವಿಕ್ರಾಂತ್ ಒಂದು ಆನೆ ಎಲ್ಲಿರುತ್ತೆ, ಅದು ಭುವನೇಶ್ವರಿ ಟೀಮ್ಗೂ ಸೇರ್ಕತ್ತೆ, ಈ ಕಡೆ ಭೀಮಾ ಟೀಮ್ಗೂ ಸೇರ್ಕತ್ತೆ.
ಹಾ
ಇವಾಗ ಏನಿದೆ ಅಂದ್ರೆ ನಮ್ಮ ಈ ಟೀಮ್ ಏನಿದೆ ಬಿಟ್ಟಮ್ಮ ಗ್ಯಾಂಗು, ಆ ಗ್ಯಾಂಗ್ಗೆ ನಮ್ಮ ವಿಕ್ರಾಂತ್ ಸೇರ್ಕೊಂಡಿದೆ.
ಹಾ
ಈಗ ಎಲ್ಲ ಹೇಳ್ತಾರಪ್ಪ, ನಿನ್ನೆ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಭೀಮಾ ಬಂದ್ಬಿಡ್ತು ಹಂಗೆ ಹಂಗೆ ಅಂತ.
ಓಕೆ
ಭೀಮಾ ಕಾರ್ಯಾಚರಣೆ ಸ್ಥಳಕ್ಕೆ ಬಂದಿಲ್ಲ.
ಹಾ
ಕಾರ್ಯಾಚರಣೆ ನಡೆಯೋದು 1 ಕಿಲೋಮೀಟರ್ ಅನ್ನೋ ಜಾಗಕ್ಕೆ ಭೀಮಾ ಬಂದಿರೋದು. ಜಸ್ಟ್ ಕಾರ್ಯಾಚರಣೆ ನಡೀತೈತೆ ಅಂತಾನೂ ಬಂದಿಲ್ಲ. ಅದು ರೆಗ್ಯುಲರ್ ಆಗಿ ಓಡಾಡ್ತಿರುತ್ತೆ ಅದೇ ಜಾಗ. ಆ ಜಾಗಕ್ಕೆ ಬಂತು ನೆನ್ನೆ. ಇವ್ರು ಏನಾಗಿದೆ ಅಂದ್ರೆ ಈ ನಮ್ಮ ವಿಕ್ರಾಂತ್ ಏನಿದೆ ಅದು ನೆನ್ನೆನೂ ಹಂಗೆ ಬ್ರಿಲಿಯಂಟ್ ಮೂನೆ ಮಾಡಿರೋದು. ಇವರು ಆನೆನೆ ಬೆಳಗ್ಗೆ ಪತ್ತೆ ಹಚ್ಚಿದಾರೆ, ಟ್ರ್ಯಾಕ್ ಮಾಡಿ ಹೋಗಿದಾರೆ, ಆನೆ ನೋಡಿದಾರೆ. ಇದೇನ್ ಮಾಡಿದೆ, ಬಿದಿರು ಗುತ್ತಿ ಒಳಗಡೆ ಸೇರ್ಕೊಂಡಿದೆ. ಇವ್ರು ಎಷ್ಟೇ ಹೊತ್ತು ವೇಟ್ ಮಾಡಿದ್ರು ಆನೆ ಆಚೆ ಬಂದಿಲ್ಲ.
ಓಕೆ
ಆ ಬಿದಿರು ಗುತ್ತಿಲಿ ಇದ್ದಾಗ ಆನೆನ ಡಾಟ್ ಮಾಡೋದು ತುಂಬಾ ಕಷ್ಟ.
ಹ್ಮ್
ಅಂಡ್ ಸುತ್ತಮುತ್ತ ಏನಿದೆ ಕುರ್ಚಲ್ ಕಾಡ ಇರೋದ್ರಿಂದ ಈಗ ಡಾಟ್ ಏನ್ ಮಾಡ್ತಾರೆ, ಅದುವೇ ಫೇಲರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಒಂದು ಉದ್ದೇಶದಿಂದ ಅದು ಕಾಫಿ ತೋಟಕ್ಕೆ ಬರ್ಬೇಕು, ಅವಾಗ ಕ್ಯಾಪ್ಚರ್ ಮಾಡ್ಬೇಕು.
ಓಕೆ. ಅದೇ ಈಗ ಶಾರ್ಪ್ ಶೂಟರ್ಸ್ಗೆ ಟಾರ್ಗೆಟ್ ಮಾಡೋ ದೊಡ್ಡ ವಿಷಯ ಏನಲ್ಲ. ಇದರಲ್ಲಿ ನಮಗೆ ಕಾಡೋದ ಪ್ರಶ್ನೆ ಅಂತ ಹೇಳಿದ್ರೆ, ಬೀಳುವಂತ ಜಾಗ ಹೇಗಿರ್ಬೇಕು, ಮತ್ತೆ ಏನೋ ಬಂಡೆ ಕಲ್ಲು ಇರ್ಬೋದು, ಅಬ್ಬಿ ಗುಂಡಿಗಳಿರ್ಬೋದು, ಆ ತರ ಜಾಗ ಎಲ್ಲ ಆದ್ರೆ ಕಷ್ಟ ಆಗುತ್ತದ ಅಂತ ಹೇಳಿ ಇವರು ಟಾರ್ಗೆಟ್ ಮಾಡೋ ಸ್ವಲ್ಪ ಕಷ್ಟ ಇದ್ ಮಾಡ್ತಿದಾರ ಅಂತ.
ನಿಜ. ಈಗ ಇವ್ರು ಹೇಳ್ತಾರೆ ಜನಗಳು ಡಾಟ್ ಮಾಡ್ಬಿಡಿ, ಎತ್ತಕ ಬಂದ್ಬಿಡಿ ಆನೆ ಮೇಲೆ ಹೋಗಿ ಅಂತ. ಆನೆ ಮೇಲೆ ಹೋಗಕ್ಕೂ ಪಾಸಿಬಿಲಿಟಿಗಳಿಲ್ಲ ಅಲ್ಲಿ. ಈಗ ಆನೆ ಮೇಲೆ ಹೊಡಿತಾರೆ, ಕುರ್ಚಿಲ್ ಕಾಡು, ಆನೆ ಎಲ್ಲ ದೂರದಲ್ಲಿ ಇರುತ್ತೆ, ಡಾಟ್ ಮಾಡಕ್ ಆಗಲ್ಲ ಸಡನ್ಲಿ. ಏನಕ್ಕಂದ್ರೆ ಸುತ್ತಮುತ್ತ ಎಲ್ಲಾ ಏರಿಯಾಗಳನ್ನು ಗಮನಿಸ್ಕೋಬೇಕು ಅವರು. ಅಲ್ಲಿ ಹಳ್ಳ ಗುಂಡಿಗಳಿದೆಯಾ, ಆನೆ ಡಾಟ್ ಆದ್ಮೇಲೆ ಪುನಃ ಆನೆಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಜಾಗ ಇದೆಯಾ, ಆನೆನ ಹಗ್ಗ ಕಟ್ಟಿ ಎಳ್ಸ್ಕೊ ಬರಕ್ ಜಾಗ ಇದೆಯಾ, ಸುತ್ತಮುತ್ತ ಹೊಳೆ ಇಲ್ಲ ಕೆರೆ ಇಲ್ಲ ಹಳ್ಳಗಳು ಆ ತರ ಏನಾದ್ರು ಇದ್ದಾಗ ಡಾಟ್ ಆದ ತಕ್ಷಣ ಆನೆ ಹೋಗಿ ನೀರಲ್ಲಿ ಏನಾದ್ರು ಬಿದ್ದು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅದಕ್ಕೂ ಇವರೇ ಹೊಣೆ ಹಾಕ್ತಾರೆ. ಆ ಒಂದು ಉದ್ದೇಶದಿಂದ ಈಗ ಡಾಟ್ ಮಾಡೋ ಪ್ರಶ್ನೆನೇ ಇಲ್ಲ, ಎಲ್ ಬೇಕಾದ್ರೂ ಡಾಟ್ ಮಾಡ್ಬೋದು.
ಹೌದೌದು, ನಿಜ.
ಡಾಟ್ ಮಾಡೋ ಜಾಗ ಏನಿದೆ ಆ ಜಾಗ ಸುತ್ತಮುತ್ತ ಒಂದ್ 300ರಿಂದ 400 ಮೀಟರ್ ಮ್ಯಾಕ್ಸಿಮಮ್ ಒಂದ್ 2 ಕಿಲೋಮೀಟರ್ ತನಕ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ.
ಹೌದು ಹೌದು. ಹ್ಮ್.
ಆನೆ ಡಾಟ್ ಆದ ತಕ್ಷಣ ನಿಲ್ಲಲ್ಲ ಆನೆ, ಯಾವುದೇ ಕಾರಣನೇ ಆಗಿರ್ಲಿ ಡಾಟ್ ಆದ ತಕ್ಷಣ ನಿಲ್ಲಲ್ಲ.
ಓಕೆ.
ಅದ್ ನಿಲ್ಬೇಕು ಅಂತಂದ್ರೆ ಸುತ್ತಮುತ್ತ ಜಾಗಗಳನ್ನ ನೋಡ್ಕೋಬೇಕು. ಈಗ ಡಾಟ್ ಮಾಡಿದ ತಕ್ಷಣ ಯಾವ್ದಾರು ಹಳ್ಳದಲ್ಲಿ ಹೋಗಿ ಬಿದ್ದು ಹೆಚ್ಚು ಕಮ್ಮಿ ಆಯ್ತು, ಯಾರು ಜವಾಬ್ದಾರಿ ಬರ್ತಾರೆ? ಇಲ್ಲಿ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಕಮೆಂಟ್ ಮಾಡುವಾಗ ಅವ್ರು ಯಾರು ಜವಾಬ್ದಾರಿ ಆಗಲ್ಲ.
ಹೌದು ಹೌದು.
ಕಾರ್ಯಾಚರಣೆಯಲ್ಲಿ ಯಾರು ಭಾಗವಹಿಸಿರ್ತಾರೆ ಅವರೇ ಹೊಣೆ ಹಾಕ್ಬೇಕಾಯ್ತೆ.
ಇದು ಹಾ.
ಆ ಒಂದು ಉದ್ದೇಶದಿಂದ 3 ದಿನದಿಂದ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಯ್ತಿಲ್ಲ.
ಓಕೆ.
ಬೇರೆ ಯಾವ್ದೋ ಕಾರಣನೇ ಬಂತು ಅಂತನೋ ಇಲ್ಲ ಬೇರೆ ಏನೋ ಆಯ್ತು ಅಂತ ಯಾರು ಎದುರಿಸ್ತಿಲ್ಲ ಇಲ್ಲಿ. ಈಗ ನಮ್ಮ ಟೀಮ್ ಏನಿದೆ ಇವಾಗ ಹೋಗಿರೋ ಟೀಮ್ ಕಾರ್ಯಾಚರಣೆಗೆ, ಅವರು ಒಂದು 15ರಿಂದ 20 ವರ್ಷದಿಂದ ಕಾರ್ಯಾಚರಣೆ ಮಾಡ್ಕೊಂಡ್ ಬಂದಿರೋ ಅಂತ ಟೀಮೇನೆ.
ಹ್ಮ್. ಹೌದು.
ಆನೆಗಳು ಒಂದು ಎರಡು ಹೊಸ ಆನೆಗಳಾಗಿರ್ಬೋದು ಅಷ್ಟೇ, ಎಲ್ಲಾ ಆನೆಗಳು ಎಕ್ಸ್ಪೀರಿಯನ್ಸ್ ಇರೋ ಆನೆಗಳೇ.
ಹ್ಮ್.
ಒಂದ್ ಆನೆನೋ ಎರಡು ಆನೆನೋ ಅಷ್ಟೇ ಎಕ್ಸ್ಪೀರಿಯನ್ಸ್ ಇಲ್ದೇನೆ ಈಗ ಕಾರ್ಯಾಚರಣೆಗೆ ಈಗ ರೀಸೆಂಟ್ ಆಗಿ ಒಂದ್ ವರ್ಷ 2 ವರ್ಷದಿಂದ ಹೋಯ್ತಾ ಇರ್ಬೋದು ಅಷ್ಟೇ.
ಹೌದು.
ಅದ್ ಬಿಟ್ಟು ಕೆಲವು ಆನೆಗಳೇನಿದೆ ಸುಮಾರು 15ರಿಂದ 20 ವರ್ಷದಿಂದ ಕಾರ್ಯಾಚರಣೆ ಮಾಡ್ಕೊಂಡು ಎಲ್ಲ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಿ ಪೂರೈಸ್ಕೊಂಡೇ ಬಂದಿದೆ. ನಮ್ಮ ಅಭಿಮನ್ಯು ಮದದಲ್ಲಿದೆ ಅನ್ನೋ ಒಂದೇ ಕಾರಣಕ್ಕೆ ಕಾರ್ಯಾಚರಣೆಗೆ ಹೋಗಿಲ್ಲ ಅಷ್ಟೇ.
ಮುಂದಿನ ಅಂಬಾರಿ ಬರೋ ಇದನ್ನು ನೋಡ್ಕೊಂಡು ಕಾರ್ಯಾಚರಣೆ ಬಳಸುವಂತ ಸ್ಥಿತಿಗೆ ಬಂದಿದ್ದಾರೆ ಅಷ್ಟೇ.
ಈಗ ಅದೇ ಪರಿಸ್ಥಿತಿ ಆಗಿದೆ ನೆಕ್ಸ್ಟ್. ಇಲ್ಲ ಅಂಬಾರಿ ವಿಷಯ ಏನಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ಈಗ ಕರಡಿ ಕಾರ್ಯಾಚರಣೆ ಎಲ್ಲ ಆದಾಗ ಅಭಿಮನ್ಯು ಹೋಗಿತ್ತು, ಕ್ಯಾಪ್ಚರ್ ಮಾಡಿತ್ತು.
ಹ್ಮ್.
ಆ ಟೈಮಲ್ಲಿ ಅಭಿಮನ್ಯು ಮದದಲ್ಲಿ ಇರ್ಲಿಲ್ಲ, ಇವಾಗ ಅಭಿಮನ್ಯು ಮದದಲ್ಲಿ ಐತೆ.
ಹ್ಮ್.
ಮೇನ್ ಏನಿದೆ ಅಂದ್ರೆ ಅಲ್ಲಿ ಕ್ಯಾಪ್ಟನ್ ಆಗಿರ್ಬೋದು, ನಮ್ಮ ಬಿ ಆಗಿರ್ಬೋದು, ಮತ್ತೆ ವಿಕ್ರಾಂತ್ ಏನಿದೆ, 3 ಆನೆಗಳು ಈಗ್ಲೂ ಮದದಲ್ಲೇ ಇವೆ. ಇಲ್ಲಿ ನಮ್ಮ ಸಾಕಿರೋ ಆನೆಗಳಲ್ಲಿ ಪ್ರಶಾಂತ ಮದದಲ್ಲಿ ಇರೋದ್ರಿಂದ ಅಭಿಮನ್ಯುನು ಮಸ್ತಲ್ಲಿದೆ, ಅದನ್ನ ಕರ್ಕೊ ಹೋಗೋದ್ರಿಂದ ಎಡವಟ್ಟುಗಳು ಜಾಸ್ತಿ ಆಗುತ್ತೆ.
ಓಕೆ.
ಏನಕ್ಕೆ ಅಂದ್ರೆ ನಮ್ಮ ಪ್ರಶಾಂತನು ಮದದಲ್ಲಿ ಐತೆ, ಸಾಕಿರೋ ಆನೆಗಳು ಎರಡು ಮದದಲ್ಲಿದ್ರೆ ಕಾರ್ಯಾಚರಣೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಹೌದು ಹೌದು
ಪ್ಲಸ್ ಆಪೋಸಿಟ್ ಅಲ್ಲಿ ಭೀಮಂಗು ಮದದಲ್ಲಿರೋದ್ರಿಂದ ಭೀಮ ಬರ್ಬೋದು, ಈ ಕಾರ್ಯಾಚರಣೆ ಮಾಡಿರೋ ಸ್ಥಳಕ್ಕೂ ಬರ್ಬೋದು, ಮದದ ಸ್ಮೆಲ್ ಏನಿರುತ್ತೆ ಅದಕ್ಕೆ.
ಹೌದು.
ಈಗ ಆನೆ ಏನ್ ಹಿಡಿಬೇಕು ಅಂತ ಓಡಾಡ್ತಿದ್ರೆ ವಿಕ್ರಾಂತು, ಅದು ಮದದಲ್ಲೇ ಇರೋದು.
ಓಕೆ.
ಆ ಒಂದು ಉದ್ದೇಶದಿಂದ ಅಭಿಮನ್ಯು ಹೋಗಕ್ಕಿಲ್ಲ ಅಷ್ಟೇ. ಎಲ್ಲ ಹೇಳ್ತಾರೆ ಅಭಿಮನ್ಯು ಯಾಕೆ ಹೋಗಿಲ್ಲ ಏನು ಎತ್ತ ಅಂತ ಕ್ವಶನ್ ಮಾಡ್ತಾರಲ್ವಾ, ಆ ಒಂದು ಉದ್ದೇಶದಿಂದ ಅಭಿಮನ್ಯು ಹೋಗಕ್ಕಾಗಿಲ್ಲ.
ಹ್ಮ್. ಹೌದು. ಹಾಗೇನೆ ಈಗ ಈ ಸಾಮಾಜಿಕ ಜಾಲತಾಣಗಳ ಮಾವುತರ ಧೈರ್ಯದ ಬಗ್ಗೆ ಒಂದು ವಿಷಯ ನಡೀತಾ ಇದೆ. ಅದು ಮನಸ್ಸಿಗೆ ತುಂಬಾ ಬೇಜಾರನ್ನ ಆಗಿದೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಕಷ್ಟಪಟ್ಟು ಒಂದು ಆನೆನ ಪಳಗಿಸಿ ಕಾಲಿನ ತಂದು ಅವ್ರ ಧೈರ್ಯವನ್ನ ಪ್ರಶ್ನಿಸುವಂತ ಹಕ್ಕು ಯಾರಿಗಿಲ್ಲ. ಅವ್ರ ಧೈರ್ಯ ಇರೋರೇ ಮಾವುತ ಕೆಲಸಕ್ಕೆ ಹೋಗಿ ಆನೆ ಕೆಲಸಕ್ಕೆ ಹೋಗಿ ಸೇರ್ಕೋತಾರೆ. ಇಲ್ಲ ಅಂತಂದ್ರೆ ಸಾವಿರಾರು ಜನ ಹೋಗಿ ಆನೆ ಕೆಲಸಕ್ಕೆ ಸೇರ್ಕೊಳ್ಳೋದು. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ನಮ್ಗೆ ಮಧುನವ್ರೆ.
ಅಂದ್ರೆ ಸರ್, ಈಗ ನೀವ್ ಹೇಳ್ತಿದ್ರಲ್ಲ, ನೀವು ಇದು ಹೇಳ್ತಿರೋದು ನಿಜಾನೇ. ಏನಕ್ಕಂದ್ರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಎಲ್ಲರೂ ಆತರ ಮಾಡ್ತಿಲ್ಲ, ಕೆಲವೊಂದು ಪೇಜ್ ಅವ್ರು ಮಾತ್ರ ಮಾವು ಈಗ ಹೋಗಿರೋ ಆನೆಗಳು ಮತ್ತೆ ಮಾವುತರ ಬಗ್ಗೆ ಒಂದು ಕ್ವಶನ್ ಮಾಡಿದ್ದಾರೆ ರೀಸೆಂಟ್ ಆಗಿ. ಆನೆಗಳಿಗೆ ಧೈರ್ಯ ಇಲ್ಲ, ಮಾವುತ ಕಾವಡಿಗಳಿಗೆ ಧೈರ್ಯ ಇಲ್ಲ ಅಂತ. ಆನೆಗಳು ಹೊಸ ಎಕ್ಸ್ಪೀರಿಯನ್ಸ್ ಇರೋ ಆನೆಗಳೇ ಎಲ್ಲ ಹೋಗಿರೋದು, ಒಂದೋ ಎರಡೋ ಬಿಟ್ರೆ. ಇನ್ನು ಮಾವುತ ಕಾವಡಿಗಳು ಏನಿದಾರೆ ಎಲ್ಲರೂ ಹೈ ಎಕ್ಸ್ಪೀರಿಯನ್ಸ್ ಇರೋ ಆನೆ. ಕಾರ್ಯಾಚರಣೆಯಲ್ಲಿ ಡಾಟಾದಾಗ್ಲಿಂದ ಹಿಡಿದು ಆನೆನ ಟ್ರ್ಯಾಕಿಂಗ್ ಮಾಡಿ ಆನೆನ ಕ್ಯಾಪ್ಚರ್ ಮಾಡಿ ಕಾಲ್ಗೆ ಹಾಕಿ ಪಳಸೋ ತನಕನೂ ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಟೀಮೇ ಇವಾಗಿರೋದು.
ಹೌದು
ಆನೆನ ಬರೀ ಈಗ ಒಂದು ಗಿಡ ಮರ ಇಲ್ಲ ಒಂದ್ ಕಡ್ಡಿ ಮುರಿದಿರೋದ್ನ ನೋಡಿ ಆನೆ ಈ ಕಡೆ ಪಾಸ್ ಆಗಿದೆ ಅಂತ ಹೇಳಂತ ಬ್ರಿಲಿಯಂಟ್ಗಳು ಇದಾರೆ.
ಹೌದು
ಆನೆ ಪಕ್ಕದ ಆನೆ ಮೇಲೆ ಹೋಗ್ದೇನೆ ಕೆಳಗಡೆಯಿಂದನೇ ನಡ್ಕೊಂಡು ಹೋಗಿ ಡಾಟ್ ಮಾಡಿ ಆನೆನ ಬೀಳ್ಸೋ ಅಂತ ಡಾಕ್ಟರ್ಗಳು ಮತ್ತೆ ಜೊತೆಲಿ ಶಾರ್ಪ್ ಶೂಟರ್ಗಳು ಇದಾರೆ.
ಹೌದು
ಈ ತರ ಒಂದ್ ಟೀಮ್ ಇರ್ಬೇಕಾರೆ ಅವರು ಸಡನ್ಲಿ ಮಾವುತ ಕಾವಾಡಿಗಳಿಗೆ ಧೈರ್ಯ ಇಲ್ಲ, ಆನೆಗಳಿಗೆ ಧೈರ್ಯ ಇಲ್ಲ, ಇದು ಯಾರು ಮೆಚ್ಚ ಅಂತ ಮಾತಲ್ಲ ಅದು. ಏನಕ್ಕೆ ಹೇಳ್ತೀನಿ ಅಂದ್ರೆ, ಇವರು ಮಾವುತ ಕಾವಡಿನ ಏನೋ ಅನ್ಕೊಬಿಟ್ಟವ್ರೆ. ಒಂದ್ ಆನೆನ ಕ್ಯಾಪ್ಚರ್ ಮಾಡಿದ್ದಾಗ್ಲಿಂದ ಹಿಡಿದು ಕಾಲಿಂದ ಆಚೆ ತಂದು ಬಳಸಿ ಕಾರ್ಯಾಚರಣೆಗೆ ಬಳಸೋ ಗಂಟನೂ ಅವ್ರ ಶ್ರಮ ಏನಿರುತ್ತೆ ಅಂತ ನಿಮ್ಗೆ ಗೊತ್ತು.
ಹೌದು ಹೌದು
ನೀವು ತುಂಬಾ ಹತ್ತಿರದಿಂದ ನೋಡಿರ್ತೀರ ಆನೆ ಕಾವಡಿಗಳನ್ನ.
ಅದು ನಿಜ. ಅವರು ಒಂದು ಕಾಲಲ್ಲಿ ಒಂದು ಆನೆ ತಂದು ಹಾಕಿದ ದಿನದಿಂದ ರಾತ್ರಿ ಹೆಂಡತಿ ಮಕ್ಕಳು ಸಂಸಾರ ಇಡೀ ಕುಟುಂಬವನ್ನು ಬಿಟ್ಟು ಕಾಲ್ ಪಕ್ಕ ಮಲಗಿ ಆನೆ ಪಳಗೋ ಗಂಟನು 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, 1 ವರ್ಷ 2 ವರ್ಷ ಆಗ್ಬೋದು. ಅಲ್ಲಿ ಗಂಟನು ತಮ್ಮ ವೈಯಕ್ತಿಕ ಬದುಕಿಗೆ ಒಂದು ಇದು ಮಾಡ್ಬಿಟ್ಟು ಒಂದು ಕಷ್ಟಪಡೋದ್ ನೋಡಿದ್ರೆ ಮತ್ತೆ ಇನ್ನು ಅವ್ರನ್ನ ತೇಜೋವಧ ಮಾಡೋದು ಯಾಕೋ ಇಷ್ಟವಾಗಿ ಕಂಡು ಬರ್ತಾ ಇಲ್ಲ. ತುಂಬಾ ಬೇಜಾರಾಗುತ್ತೆ ಮನ್ಸಿಗೆ ಅವ್ರಿಗೆಲ್ಲ ನೋವು ಕೊಡೋದು ಅಂತ ಹೇಳಿದ್ರೆ.
ಸರ್, ಈಗ ಕೆಲವ್ರು ಹೇಳ್ತಾರೆ ನಮ್ಗೆ ಆಂಧ್ರದವ್ರು ನಮ್ಗೆ ಆನೆ ಕೊಡಿ, ಮಹಾರಾಷ್ಟ್ರದವ್ರು ಬಂದು ನಮ್ಗೆ ಆನೆ ಕೊಡಿ, ಛತ್ತೀಸ್ಗಢದವ್ರು ಬಂದು ಆನೆ ಕೊಡಿ.
ಹೌದು
ಆನೆ ಕೊಡಿ ಅಂತ ಏನಕ್ಕೆ ಕೇಳ್ತಾರೆ ಅಂದ್ರೆ, ನಮ್ಮ ಹತ್ರ ಆನೆಗಳು ಚೆನ್ನಾಗವೆ ಅನ್ನೋ ಉದ್ದೇಶ ಅಲ್ಲ. ಕರ್ನಾಟಕದಲ್ಲಿರೋ ಮಾವುತ ಕಾವಡಿಗಳು ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಆನೆಗಳನ್ನ ಚೆನ್ನಾಗಿ ಪಳಗಿಸಿರ್ತಾರೆ, ಆನೆಗಳಿಗೆ ಪ್ರತಿಯೊಂದು ಕೆಲಸನ ಕಲ್ಸಿರ್ತಾರೆ ಅನ್ನೋ ಉದ್ದೇಶದಿಂದ ನಮ್ಗೆ ಆನೆ ಕೊಡಿ ಅಂತ ಬರೋದವ್ರು.
ಹೌದು
ಆನೆಗಳು ಅವ್ರ ಇದ್ದ ರಾಜ್ಯಗಳಲ್ಲೂ ಇಲ್ವಾ? ಈಗ ಮಹಾರಾಷ್ಟ್ರದಲ್ಲಾಗ್ಲಿ, ಜಾರ್ಖಂಡ್ ಆಗ್ಲಿ, ನಮ್ಮ ಆಂಧ್ರದಲ್ಲಿ ಅವ್ರ ರಾಜ್ಯಗಳಲ್ಲೂ ಆನೆಗಳವೆ.
ಇದೆ,
ಅವ್ರು ಕರ್ನಾಟಕದ ಆನೆಗಳೇ ಬೇಕು.
ಯಥೇಚ್ಛವಾಗಿದೆ.
ಏನಕ್ಕೆ ಅಂದ್ರೆ ನಮ್ಮ ಇಡೀ ಇಂಡಿಯಾದಲ್ಲೇ, ಇಡೀ ಏಷ್ಯಾದಲ್ಲೇ ಬೆಸ್ಟ್ ಕುಮ್ಕಿ ಟೀಮ್ ಇರೋದೇ ನಮ್ಮ ಕರ್ನಾಟಕದಲ್ಲಿ. ರಾಜ ಮಹಾರಾಜರ ಕಾಲದಿಂದನೂ ಬಂದು ಆನೆಗಳನ್ನ ಪಳಗಿಸೋ ಅಂತದಾಗ್ಲಿ, ಕಾರ್ಯಾಚರಣೆಗೆ ಬಳಸೋ ಅಂತದಾಗ್ಲಿ, ಈಗ ಅರ್ಜುನ, ಅಭಿಮನ್ಯು, ಕೃಷ್ಣ, ಬಲರಾಮ, ಗಜೇಂದ್ರ ಈ ಆನೆಗಳೆಲ್ಲ ಏನಕ್ಕೆ ಫೇಮಸ್ ಆಯ್ತು ಅಂದ್ರೆ, ಆ ಟೈಮಲ್ಲಿ ನಮ್ಮ ರಾಜ್ಯ ಅಲ್ದೇನೆ ಹೊರ ರಾಜ್ಯಗಳಲ್ಲೂ ಹೋಗಿ ಕಾರ್ಯಾಚರಣೆ ಮಾಡಿ ಶಬಾಷ್ ಅನ್ಸ್ಕೊಂಡೇ ಬಂದಿರೋದು ಆನೆಗಳಿಗೆ ಅಂತ.
ಹೌದು ಹೌದು
ನೀವು ಮುತ್ತೂರನ್ನ ಒಂದು ಆನೆ ಕಾರ್ಯಾಚರಣೆ ಬಗ್ಗೆ ಕೇಳಿರ್ಬೋದು. ಆನೆ ಕಾರ್ಯಾಚರಣೆ ಮಾಡೋ ಟೈಮಲ್ಲಿ ನಮ್ಮ ಅರ್ಜುನ ಆಗ್ಲಿ ಅಭಿಮನ್ಯು ಆಗ್ಲಿ ಇರ್ಲಿಲ್ಲ, ಇದ್ದಿದ್ದೇ ಹೊಸ ಟೀಮು.
ಹೌದು, ಅದು ದೈತ್ಯವಾದ ಆನೆ.
ಇದೇ ಈಗ ದೈತ್ಯವಾದ ಆನೆ. ಈಗೇನು ಭೀಮಾ ಭೀಮಾ ಅಂತ ಹೇಳ್ತಾರೆ, ಭೀಮನ್ಗಿಂತ ಭೀಮನ್ ಸಮಕ್ಕೆ ಇತ್ತು ಆನೆ ಅದುವೇ.
ಹೌದು.
ಅಂತ ಒಂದು ಆನೆನ ಅದು ತುಂಬಾ ಕಷ್ಟ ಕೊಟ್ಟಿತ್ತು ಆನೆ. ಯಾವ್ದೇ ಕಾರ್ಯ ಈಗ ವಿಕ್ರಾಂತ್ ಏನೋ ರೋಧನೆ ಕೊಟ್ಟಿದೆ 3 ದಿನದಿಂದ,
ಚಲನೆ.
ಅದಕ್ಕಿಂತ ಜಾಸ್ತಿ ಕೊಟ್ಟಿತ್ತು. ಇದು 3 ದಿನಕ್ಕಷ್ಟೇ. ಈಗ ಎಲ್ಲ ಹೇಳ್ತವ್ರೆ 3 ದಿನಕ್ಕೆ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಿಲ್ಲ, ಆನೆ ಸಿಕ್ಕಿಲ್ಲ, ಆನೆ ಹಿಡ್ದಿಲ್ಲ ಅಂತ.
ಹ್ಮ್.
ಆ ಮುತ್ತೂರು ಆನೆ ಹಿಡಿಬೇಕಾದ್ರೆ 5ರಿಂದ 6 ದಿನ ತಗೊಂಡಿದ್ರು ಟೈಮ್ನ.
ಹೌದು
ಅಂತ ಒಂದು ಟೈಮಲ್ಲಿನೇ ಇದೇ ಟೀಮ್ ಇತ್ತು. ಈಗ ಏನ್ ಆನೆ ಕಾವಡಿಗಳಿದ್ದಾರೆ, ಮಾವುತರಿದ್ದಾರೆ, ಸಿಬ್ಬಂದಿಗಳೇನಿದ್ದಾರೆ, TTF ಕೆಲಸ ಮಾಡೋರು ಏನಿದ್ದಾರೆ, ಇದೇ ಟೀಮ್ ಇತ್ತು. ಅವರೇ ಒಂದು ಆನೆನ ಕಾರ್ಯಾಚರಣೆ ಮಾಡಿ ಸಕ್ಸಸ್ಫುಲ್ ಆಗಿ ಕ್ಯಾಪ್ಚರ್ ಮಾಡಿದ್ದು.
ಹೌದು, ನಿಜ. ಅದು ತೇಜೋವಧೆ ಆಗ್ಬಾರ್ದು, ಹಗಲು ಇರ್ಲು ಅಂತ ಹೇಳದೆ ಕಷ್ಟಪಟ್ಟು ಕಾರ್ಯಾಚರಣೆ ಮಾಡ್ತಾರೆ.
ಅದು ರಾಂಗ್ ಸರ್, ಅದ್ ಯಾರೇ ಹೇಳಿದ್ರು ಆ ಮಾತನ್ನ.
ನಿಜ, ಬೇಜಾರಾಗುತ್ತೆ, ಯಾರಿಗಾದ್ರೂ ಬೇಜಾರಾಗುತ್ತೆ. ಮಾತೂರು ಅವರು ಯಾಕೆಂತಂದ್ರೆ ಅವ್ರು ಮಾಡುವಂತ ಕಾರ್ಯಾಚರಣೆಗೆ ಅವ್ರಿಗೆ ಈ ತರ ಮಾತು ಕೇಳಿದಾಗ ಅವ್ರ ಆತ್ಮಸ್ಥೈರ್ಯವನ್ನು ಕುಂದಿಸುವಂತ ಕೆಲಸ ಯಾರಿಂದನೂ ಆಗ್ಬಾರ್ದು. ಅವ್ರಿಗೆ ಸ್ಫೂರ್ತಿಯಾಗಿರ್ಬೇಕು ನಾವೆಲ್ಲ. ಸಭಾಷ್ಗಿರಿಯನ್ನು ಕೊಟ್ಕೊಂಡು ತಮ್ಮ ಜೀವನ ಪಣಕ್ಕಿಟ್ಟು ಕಾಡಲ್ಲಿ ಹೋರಾಟ ಮಾಡಿದ ಕಾಡಾನೆಗಳೊಟ್ಟಿಗೆ ಕಾಡಿಗೆ ಆನೆ ಮೇಲೆ ಹತ್ತಿದವನು ವಾಪಸ್ ಬರ್ತೀನಿ ಅಂತ ಹೇಳೋ ಇದೂನು ಇರೋದಿಲ್ಲ ಪಾಪ. ಅಂತದ್ರಲ್ಲಿ ಅವ್ರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತ ಕೆಲಸ ಆಗ್ಬಾರ್ದಲ್ವಾ?
ಇಲ್ಲ ಸರ್, ಇವತ್ತು ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳಿದಾರೆ, ವಿಕ್ರಾಂತಿಂದ ಬಿದ್ದಿದ್ದಾರೆ ಆಲ್ರೆಡಿ
ಏನಾದ್ರೂ ಭೀಮ ಈ ಕಡೆ ಬಂದ್ರೆ ಭೀಮನ ಟಾರ್ಗೆಟ್ ಮಾಡುವಂತ ಚಾನ್ಸ್ ತುಂಬಾ ಇದೆ ಅಂತ ಅನ್ಸುತ್ತೆ ಅಲ್ವಾ ನವೀನ್?
ಅನ್ಸುತ್ತೆ. ಯಾಕಂದ್ರೆ ಈಗ ಜನಗಳು ಹೇಳ್ತಾರೆ ಭೀಮನ, ಕೆಲವರು ಭೀಮನ ಹಿಡಿಬಿಡಿ ಅಂತ ಹೇಳ್ತಾರೆ, ಕೆಲವರು ಹಿಡೀರಿ ಅಂತ ಹೇಳ್ತಾರೆ.
ಹ್ಮ್
ಈಗ ಆನೆಗಳು ಹಾಸನಲ್ಲಿ ಎಸ್ಟೇಟ್ಗಳಲ್ಲಿ ಜನರು ತೊಂದರೆ ಕೊಡ್ತಿದ್ರೆ ಆನೆ ಹಿಡಿಬೇಕು ಅಂತ ಸ್ಟ್ರೈಕ್ ಮಾಡೋದು ಇದೇ ಜನಗಳು.
ಹ್ಮ್. ಹೌದು
ಭೀಮನ್ನ ಕ್ಯಾಪ್ಚರ್ ಮಾಡ್ತಾರೆ ಅಂತ ಗೊತ್ತಾದಾಗ ಭೀಮನ್ ಹಿಡಿಬೇಡಿ ಅಂತ ವಿರೋಧ ವ್ಯಕ್ತಪಡಿಸೋದು ಇದೇ ಜನಗಳು.
ಹೌದು.
ಇದರಿಂದ ಏನಾಯ್ತು, ಈಗ ಕಾರ್ಯಾಚರಣೆಗೆ ತೊಂದರೆ ಆಯ್ತಿರೋದು ಯಾವ್ದ್ರಿಂದ? ಭೀಮಯಿಂದಾನೆ. ಭೀಮ ಹಿಡಿಬೇಡಿ ಅಂತ ಹೇಳೋ ಜನ ಭೀಮನಿಂದ ಆಗೋ ತೊಂದರೆಗಳು, ಆನೆಗಳಿಂದ ಆಗೋ ತೊಂದರೆಗಳನ್ನ ಫೇಸ್ ಮಾಡಕ್ಕೆ ರೆಡಿ ಇರ್ಬೇಕು.
ಹೌದು ಹೌದು.
ಇವ್ರು ಹಿಡೀರಿ ಅನ್ನೋರು ಇವ್ರೆ, ಹಿಡಿಬೇಡಿ ಅನ್ನೋ ಹೇಳೋರು ಇವ್ರೆ.
ಹ್ಮ್.
ಕಾರ್ಯಾಚರಣೆ ಸ್ಥಳಕ್ಕೆ ಆಕಸ್ಮಿಕವಾಗಿ ಏನಾದ್ರು ಬಂದ್ರೆ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಏನಕ್ಕಂದ್ರೆ ಇದೇ ಫಸ್ಟ್ ಅಲ್ಲ, ಒಂದ್ ಎರಡ್ ಮೂರ್ ಸಲ ಭೀಮನಿಂದಾನೇ ಕಾರ್ಯಾಚರಣೆ ಸ್ಥಗಿತ ಆಗಿದೆ ಸುಮಾರು ಸಲ.
ಹೌದು, ಒಂದು ಶಾರ್ಪ್ ಶೂಟರ್ ವೆಂಕಟೇಶನನ್ನು ಹತ್ಯೆನೂ ಭೀಮನಿಂದನೇ ಆಗಿದೆ.
ಆ ಒಂದು ಅಂದ್ರೆ ಅದು ಭೀಮಾ ಉದ್ದೇಶಪೂರ್ವಕವಾಗಿ ಮಾಡಿಲ್ದೇನೆ ಇದ್ರುವೆ ತೊಂದ್ರೆ ಆಗ್ತಿರೋದ್ ಮಾತ್ರ ಕಾರ್ಯಾಚರಣೆ ಮಾಡಕ್ ಹೋಗಿರೋ ಆನೆಗಳಿಗೆ.
ಹೌದು, ಹೌದು, ಅಡಚಣೆ ಆಗುತ್ತೆ ಅಲ್ವಾ? ಈಗ ಒಂದು ಭೀಮನಿಂದ ಎಷ್ಟು ಜನರ ಪ್ರಾಣ ಹೋಗ್ತಾ ಇದೆ, ಆಚೆ ಈಚೆ ಬರೋದು, ಕಾರ್ಯಾಚರಣೆಗೆ ಅಡ್ಡ ಅಡಚಣೆ ಮಾಡುವಂತದ್ದು ಇದ್ರೆ ಕಷ್ಟ ಆಗುತ್ತೆ. ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ಎಲ್ಲಾದ್ರೂ ಪಕ್ಕದ ಗಾಡಿಗೆ ಎಲ್ಲಾದ್ರೂ ರೀಲೊಕೇಟ್ ಮಾಡಿದ್ರು ಈ ತರ ಈ ದಾಳಿ ಮಾಡೋ ಆನೆಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಬಂದ್ರು ಪರವಾಗಿಲ್ಲ ಅಲ್ಲ?
ಇಲ್ಲ ಸರ್, ಅದು ಆಗ್ಬೋದು. ಏನಕ್ಕಂದ್ರೆ ಈಗ ಕಾರ್ಯಾಚರಣೆ ನಡೀತೈತೆ, ಅರ್ಧಕ್ಕರ್ಧ ಫೇಲ್ಯೂರ್ ಆಯ್ತಿರೋದೇ ಭೀಮನಿಂದ ಸರ್.
ಹೌದು
ಏನಕ್ಕಂದ್ರೆ ನಮ್ಮ ಆನೆಗಳು ಮಸ್ತಲ್ಲಿದೆ, ಭೀಮನು ಮಸ್ತಲ್ಲಿದೆ, ಎರಡು ಮದ ಆನೆಗಳು ಹೊಡೆದಾಡ್ಬೇಕಾದ್ರೆ ತೊಂದ್ರೆ ಅಂತೂ ಆಟೋಮೆಟಿಕ್ ಆಗೇ ಆಗುತ್ತೆ.
ಹೌದು.
ಆ ಉದ್ದೇಶದಿಂದ ಬರ್ದೇ ಇರ್ಲಿ, ನಾವ್ ಕೇಳ್ಕೊಳ್ಳೋದು ಭೀಮಾ ಕಾರ್ಯಾಚರಣೆಗೆ ಅಡ್ಡಿಪಡಿಸ್ತಾನೆ ಇರ್ಲಿ.
ಹೌದು.
ಅಡ್ಡಿಪಡಿಸಿದ್ರೆ ಅನಿವಾರ್ಯವಾಗಿ ಓಡಿಸ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ಸಾಧ್ಯವಾದ್ರೆ ಕ್ಯಾಪ್ಚರ್ ಮಾಡ್ಬೇಕಾಯ್ತೆ.
ಈ ಭೀಮನ ಕ್ಯಾಪ್ಚರ್ ಮಾಡೋದಾದ್ರೆ ನಮ್ಮ ಈಗ ಇರುವ ಕುಮ್ಕಿ ಆನೆಗಳು ಸಾಲದಿಲ್ವಾ?
ಇವತ್ ಸಾಕು ಸರ್. ಇವಾಗ ಏನಿದೆ, ಇವಾಗ ನಮ್ಮ ಪ್ರಶಾಂತ ಏನಿದೆ, ಪ್ರಶಾಂತ, ಮಹೇಂದ್ರ, ನಮ್ಮ ಆನೆಗಳೇನಿದೆ ಸಾಕು ಸರ್.
ಹರ್ಷ ಇದೆ, ಹಳೆ ಆನೆ ಹರೀಶನ್ನು ಇದೆ.
ಎಲ್ಲದ Harsha ಒಳ್ಳೆ ಕೆಲ್ಸಗಾರ ಸರ್, ನಿಮ್ಗೂ ಗೊತ್ತಿರ್ಬೋದು, ತುಂಬಾ ಹಳೆ ಕಾಲದ ಆನೆ.
ಅದೇ ತುಂಬಾ ಹಳೆಯ ಕಾಲದಿಂದ ನಾವು ಬೇಕಾದಷ್ಟು ಕಾರ್ಯಾಚರಣೆ ಅಭಿಮನ್ಯು ಎಷ್ಟು ಪಾಲ್ಗೊಂಡಿದೆ ಅಷ್ಟು ಹರ್ಷನು ಪಾಲ್ಗೊಂಡಿದ್ದೆ ಅಲ್ವಾ?
ಹೌದು ಸರ್, ಟೆಕ್ನಿಕಲಿ ತುಂಬಾ ಚೆನ್ನಾಗಿದೆ ಆನೆ.
ಹೌದೌದು.
ಬಟ್ ಇವರು ನಮ್ಮ ಹೇಳ್ತಿಲ್ವ ಸರ್, ಡಿಪಾರ್ಟ್ಮೆಂಟ್ ಅವ್ರು ಧೈರ್ಯ ಇಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಒಂದ್ ಮಾತೇನ್ ಗೊತ್ತಾ, ಡಿಪಾರ್ಟ್ಮೆಂಟ್ ಅವರು ಸುಮ್ಮನೆ ರಿಸ್ಕ್ ತಗೊಳಕ್ ಇಷ್ಟಪಡಲ್ಲ ಸರ್ ಅಷ್ಟೇ.
ಹೌದು.
ರಿಸ್ಕ್ ತಗೋಬಾರ್ದು ಅಂತ ಅಷ್ಟೇ ಕಾರ್ಯಾಚರಣೆ ಮಾಡ್ತಿರ್ತೀವಿ. ಇವ್ರು ರಿಸ್ಕ್ ತಗೊಂಡು ನಾವು ಮಾಡೇ ಮಾಡ್ತೀವಿ ಅಂತ ಏನಾದ್ರು ಪಣ ತೊಟ್ರೆ ಅರ್ಧ ಗಂಟೆಲಿ ಯಾವ್ದೇ ಎಷ್ಟೇ ದೊಡ್ಡ ಆನೆ ಆದ್ರೂ ಕ್ಯಾಪ್ಚರ್ ಮಾಡ್ಬಿಡ್ತಾರೆ.
ಇಲ್ಲಿ ಪಾಪ. ಹ್ಮ್. ಹಾ,
ಇವ್ರು ಹೆಂಗ್ ಗೊತ್ತಾ, ಒಂದ್ ಅವಘಡ ಆಲ್ರೆಡಿ ಆಗೋಗೈತೆ ಅರ್ಜುನನ ವಿಷಯದಲ್ಲಿ.
ಹೌದು
ಆ ತರ ಒಂದು ಅವಘಡ ಸಂಭವಿಸಬಾರ್ದು ನಮ್ಮ ಮಾವುತರಿಗೆ ಆಗ್ಲಿ, ಕಾವಡಿಗಳಿಗೆ ಆಗ್ಲಿ, ಆನೆಗಳಿಗಾಗ್ಲಿ.
ಹೌದು. ಪಾಸಿಟಿವ್ ಪಾಪ, ಪಾಸಿಟಿವ್ ಇವ್ರಿಗಿದೆ, ನೆಗೆಟಿವ್ ಇವ್ರಿಗೇನೆ ತಕೋಬೇಕಾಗುತ್ತೆ. ಇಲ್ಲಿ ಪಾಸಿಟಿವ್ನು ಇವರೇ, ಇದು ನೆಗೆಟಿವ್ ಆದ್ರೂ ಇವರೇ ಇದ್ ಮಾಡ್ಕೋಬೇಕಾಗುತ್ತೆ, ಪಾಸಿಟಿವ್ ಆದ್ರೂ ಇವರೇ ಇದ್ ಮಾಡ್ಕೋಬೇಕು, ಎರಡಕ್ಕೂ.
ಸರ್ ಪಾಸಿಟಿವ್ ಆದ್ರೆ ನಮ್ ಜನಗಳು ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಅಪ್ರಿಶಿಯೇಟ್ ಮಾಡ್ತಾರೆ, ಅದು ಬೇರೆ ಸೆಕೆಂಡು.
ಹೌದು. ಹ್ಮ್
ನೆಗೆಟಿವ್ ಏನಾರ ಆದ್ರೆ ಅದೇ ಜನಗಳು ಇವ್ರನ್ನೇ ಮಾಡ್ತಾರೆ, ಇವ್ರನ್ನೇ ಟಾರ್ಗೆಟ್ ಮಾಡ್ತಾರೆ.
ಹ್ಮ್. ಹೌದು
ಆ ಒಂದು ಉದ್ದೇಶದಿಂದ ಯಾರಿಗೆ ರಿಸ್ಕ್ ತಗೊಳ್ಳೋಂತ ಮಾವುತ ಕಾವಡಿಗಳು ಸಿಬ್ಬಂದಿಗಳು ಆಲ್ರೆಡಿ ಟೀಮ್ ಅಲ್ಲಿ ಅವರೇ.
ಹೌದು
ಪುನಃ ಅದೇ ತರ ಅವಘಡ ಸಂಭವಿಸಬಾರದು ಅನ್ನೋ ಉದ್ದೇಶದಿಂದ ಯಾವುದೇ ರಿಸ್ಕ್ ತಗೊಳ್ಳದೇನೆ ಸಿಂಪಲ್ ಆಗಿ ಕಾರ್ಯಾಚರಣೆ ನಡೀತಾ ಇದೆ.
ಹೌದು ಹೌದು.
ಇವಾಗ ಏನ್ 4 ಆನೆ ಟಾರ್ಗೆಟ್ ಮಾಡಿದಾರೆ ಅವರು, 4 ಆನೆ ಕ್ಯಾಪ್ಚರ್ ಆಗುತ್ತೆ.
ಓಕೆ.
ಜನಗಳಿಗೆ ತೊಂದರೆ ಕೊಡ್ತೀರ ಆನೆಗಳನ್ನ ಹಿಡಿತಾರೆ, ಹಿಡಿದ್ಬಿಟ್ಟು ಆಮೇಲೆ ಸರ್ ಈಗ ಆನ್ಸರ್ ಮಾಡೋದ್ಕಿಂತ ಕ್ಯಾಪ್ಚರ್ ಎಲ್ಲ ಆದ್ಮೇಲೆ ಆನೆಗಳನ್ನ ತಗೊಂಬಂದಾಗ ಅವ್ರು ಆನ್ಸರ್ ಮಾಡ್ತಾರೆ. ನೀವ್ ಏನೇನ್ ಹೇಳೋರು ಈಗ ಭಯದಲ್ಲಿ ಭಯ ಪಡ್ತಾವ್ರೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ, ಅದಕ್ಕೆಲ್ಲ ಆನ್ಸರ್ ಇನ್ನು ಒಂದೊಂದ್ ದಿನ ಇಲ್ಲ 2 ದಿನದಲ್ಲಿ ಸಿಕ್ಕೇ ಸಿಗುತ್ತೆ ಬಿಡಿ.
ಹೌದು ಹೌದು ಹೌದು. ಭಯ ಪಡುವಂತ ಜಾಗದಲ್ಲಿ ಭಯ ಪಡ್ಲೇಬೇಕು. ಎಲ್ಲಾರ್ಗು ಜೀವನ ಇದೆ. ಎಲ್ಲ ಜೀವದ ಮೇಲೆನೆ, ಜೀವದ ಹಂಗಂತವ್ರ ಕಾರ್ಯಾಚರಣೆ ಮಾಡುವಂತ ಸ್ಥಿತಿಯಲ್ಲಿ ಇರುವಾಗ ಯಾರಿಗೂ ಜೀವನ ಅಂತ ಹೇಳಿದ್ರೆ ಆನೆಗಿರುತ್ತೆ, ಮನುಷ್ಯನಿಗೆ, ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಭಯ ಇಲ್ಲದ ಈ ಪ್ರಪಂಚದಲ್ಲಿ ಯಾರಿದ್ದಾರೆ? ಎಲ್ಲಾನು ನೋಡ್ಕೊಂಡು ಮಾಡ್ಕೋಬೇಕು.
ಅದೇ ಸರ್, ಈಗ ಒಂದ್ ಗಾದೆ ಐತೆ ಗೊತ್ತಾ, ಅದು ಬುರುಡೆ ಗಡ್ಡಿ ಐತೆ ಅಂದ್ಬಿಟ್ಟು ಬಂಡೆಗೆ ಹೋಗಿ ಕೂತ್ಕೊಳಕ್ಕಾಗಲ್ಲ.
ಆಗಲ್ಲ, ನಿಜ.
ಈಗ ಎಲ್ಲಿ ಕಾರ್ಯಾಚರಣೆ ಮಾಡ್ಬೇಕು ಅಲ್ಲೇ ಕಾರ್ಯಾಚರಣೆ ಮಾಡ್ಬೇಕು. ಈಗ ಒಂದ್ ಅರ್ಧ, ಬರೀ ಅರ್ಧ ಗಂಟೆಯಲ್ಲಿ ಆನೆ ಕ್ಯಾಪ್ಚರ್ ಮಾಡಿರೋ ಎಕ್ಸಾಂಪಲ್ಗಳು ಇದೆ.
ಮಾಡ್ಲೇಬೇಕು. ಹೌದು, ಈಗ ಇತ್ತೀಚಿನ ದಿನಗಳು ನಮ್ಮ ಕೊಡಗಲ್ಲಿ ನಡೆದ ಎರಡು ಆನೆ ಕಾರ್ಯಾಚರಣೆ ಅರ್ಧ ಅರ್ಧ ಗಂಟೆಲ್ಲ ಮುಗಿಸಿದ್ದಾರೆ.
ಮತ್ತೂರು ಮತ್ತೆ ಇದು ನಮ್ಮ ವೇದ ಮತ್ತೆ ಬರೀ ಅರ್ಧ ಗಂಟೆಯಲ್ಲಿ ಕ್ಯಾಪ್ಚರ್ ಆಗಿದೆ ಅವೆಲ್ಲ.
ಅಲ್ಲ, ವೇದ ಮತ್ತೆ ಕರ್ಣ. ಕರ್ಣ.
ಏನಕ್ಕೆ ಅಂದ್ರೆ ಸರ್, ಲೊಕೇಶನ್ ಅದೇ ತರ ಇರ್ಬೇಕು.
ಹೌದು
ಇವ್ರಿಗೆ ಸಪೋರ್ಟಿವ್ ಆಗಿರೋ ತರ ಲೊಕೇಶನ್ ಇದ್ಬಿಟ್ರೆ ಆನೆ ಕ್ಯಾಪ್ಚರಿಂಗು ಈಸಿ ಆಗುತ್ತೆ.
ಹೌದು ಹೌದು.
ಅಲ್ಲಿ ಏನಾಗಿದೆ, ಅಲ್ಲಿ ಬಿದಿರು ಗುತ್ತಿಗಳು ಜಾಸ್ತಿ ಇದೆ, ಕುರುಚಲ್ ಕಾಡು ಜಾಸ್ತಿ ಇದೆ. ಅಂಡ್ ದೊಡ್ಡ ಮೈನಸ್ ಪಾಯಿಂಟ್ ಏನಂದ್ರೆ ಅಲ್ಲಿ ಸುತ್ತಮುತ್ತ ಇರೋ ಅಂತ ಆನೆಗಳು 100ರಿಂದ 120 ಆನೆ.
ಹೌದು. ಮತ್ತೆ ಹೌದು, ಸುತ್ತಮುತ್ತನೂ ಅಷ್ಟೇ. ಮತ್ತೆ ಕುರ್ಚಲ್ ಕಾಡಾಗಿದ್ರಿಂದ ಮರದ ಕೊಂಬೆಗಳು, ಮುಳ್ಳು ಗಿಡಗಳು, ಆನೆ ಮೇಲೆ ಕೂತಂತ ಮಾವುತನಿಗೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂತಂದ್ರೆ ಪ್ರೊಟೆಕ್ಷನ್ ಮಾಡೋಕೆ ಆನೆ ಹಿಂದೆ ಡಾಕ್ಟರ್ ಕೂತಿರ್ತಾರೆ, ಈ ತರ ಸಿಬ್ಬಂದಿಗಳು ಕೂತಿರ್ತಾರೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಮಾವುತ ಎಲ್ಲಾರನ್ನೂ ನೋಡ್ಕೋಬೇಕಲ್ಲಿ, ಕಷ್ಟ ಆಗುತ್ತೆ.
ಹೌದು ಸರ್,
ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಾವುತನ ತಲೆಗೆನೆ ಬರುತ್ತೆ. ಈಗ ಬೆಳಗಿಂದ ಸಂಜೆ ಗಂಟ ಪಾಪ ಮಾವುತ ಆನೆ ಮೇಲೆ ಅಡ್ಡ ಕಾಲ ಹಾಕೊಂಡು ಕೂರೋದು ಚಿಕ್ಕ ವಿಷಯನಲ್ಲ.
ಹೌದು ಸರ್.
ನಮಗೆಲ್ಲ ಕಾಲು ಗಂಟೆ ಕೂರ್ಲಿಕ್ಕಾಗಲ್ಲ.
ತಮಾಷೆ ವಿಷಯನೇ ಅಲ್ಲ ಅದು. ಅದ್ರ ಮೇಲ್ಗಡೆ ಕುಂತು ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಅದು.
ಮಾತ್ರ ಇರುತ್ತೆ ನೋವು ಎಷ್ಟಿರುತ್ತೆ ಅಂತ ಹೇಳಿದ್ರೆ ಆತನಿಗೆ ಸಾಕಾಗಿ ಹೋಗಿರುತ್ತೆ. ನಮ್ ಕಾಲ್ ಗಂಟೆ ಎಷ್ಟೊತ್ತು ಕೂರ್ತೀರ ಅಷ್ಟಾಗ್ಲ ಒಂದು 3 ಅಡಿ ಕಾಲ್ನ ಅಗಲ್ಸ್ಕೊಂಡು ಕೂರ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಇದೆ.
ಹೌದು ಸರ್.
ಮುಳ್ಳು ಹೊಡೆತ ಎಷ್ಟಿರುತ್ತೆ
ಆಮೇಲೆ ಈಗ ಮೇನ್ ಪ್ರಾಬ್ಲಮ್ ಐತಿರೋದೇ ಕುರ್ಚಿಲ್ ಕಾಡು. ಅಲ್ಲಿ ಆನೆಗಳು ನುಗ್ಗಕ್ ಆಗಲ್ಲ ಸರ್.
ಕುರ್ಚಿ ಕಡೆ.
ನನ್ನ ಹತ್ರ ವಿಡಿಯೋಗಳೈತೆ, ಕಳ್ಸ್ಕೊಡ್ತೀನಿ ಮೊನ್ನೆ ಕಾರ್ಯಾಚರಣೆದು.
ಹೌದು ಹೌದು
ಆನೆಗಳು ನುಗ್ಗಕ್ ಆಗಲ್ಲ ಸರ್ ಒಳಗಡೆಗೆ.
ಹೌದು, ನಿಜ ನಿಜ, ನಾವು ಒಪ್ಪಂತ ಮಾತು. ಯಾಕಂದ್ರೆ ಗೊತ್ತಾಗುತ್ತಲ್ಲ, ಅಂತ ಮೇಡು ಗುಂಡಿ ಮೊಟ್ಟೆ ಇರುವಂತ ಜಾಗನ ಹತ್ತಿ ಇಳಿದು ಹತ್ತಿ ಇಳಿದು ಅಲ್ಲಿ ಬಾರಿ ಕಷ್ಟ ಆಗುತ್ತೆ. ಹೇಳದಷ್ಟು ಸುಲಭದಲ್ಲಿ ಕಾರ್ಯಾಚರಣೆ ಏನು ಇದ್ ಮಾಡ್ಲಿಕ್ಕೆ ಆಗಲ್ಲ. ಆನೆಗಳು ಅಂತಂದ್ರೆ ಇಲ್ಲಿ ಮಾತೊಂದು ಶ್ರಮ ತುಂಬಾ, ಕಾವಡಿ ಎಲ್ಲಾರ್ನು ಅಷ್ಟೇ.
ಹೌದು ಸರ್.
ಇಲ್ಲಿ ಒಂದ್ ಆನೆ ಯಾವ ಕಡೆಯಿಂದ ಬರ್ತದೆ ಅಂತ ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ 100-120 ಆನೆಗಳಿದ್ದಾವೆ.
ಹಾ ಸರ್.
120 ಆನೆಗಳು ಯಾವ ಯಾವ ಆನೆ ಯಾವ ಗ್ರೂಪ್ ಇಂದ ಹೋಗಿ ಯಾವ್ದು ಯಾವ ಕಡೆಯಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಬಾರಿ ಸೂಕ್ಷ್ಮವಾಗಿ ಅಲ್ಲಿ ಕಾರ್ಯಾಚರಣೆ ಮಾಡುವಂತ ಇದಿದೆ.
ಹೌದು ಸರ್. ಇವ್ರ ಆನೆ ಕಾರ್ಯಾಚರಣೆಗೋಸ್ಕರ ಅವ್ರ ಜೀವನ ಮುಡುಪಾಗಿಡಕ್ ಸಾಧ್ಯ ಇಲ್ಲ ಸರ್.
ಆನೆ
ಜಾಸ್ತಿ ರಿಸ್ಕ್ ತಗೊಳಕ್ ಯಾರು ಇಷ್ಟಪಡಲ್ಲ ಸರ್.
ಹೌದು
ಆಲ್ರೆಡಿ ಒಂದು ಅವಘಡ ಆಗೋಗೈತೆ, ಪುನಃ ಅದೇ ರಿಪೀಟ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಿಧಾನವಾಗಿ ಕಾರ್ಯಾಚರಣೆ ನಡೀತೈತೆ.
ಹೌದು ಹೌದು ಹೌದು
ನಿಧಾನ ನಡೆದ್ರೆ ಸಕ್ಸಸ್ಫುಲ್ ಐತೆ ಸರ್, ಏನಿಲ್ಲ.
ಅದೇ ಹೌದು
ಫೇಲ್ಯೂರ್ಸ್ ಅಂತ ಎಲ್ಲೂ ಆಗಿಲ್ಲ. ಲೇಟ್ ಆಗುತ್ತೆ, ಲೇಟ್ ಆದ್ರೂ ಒಳ್ಳೆ ರಿಸಲ್ಟ್ ಅಂತ ಸಿಕ್ಕೇ ಸಿಗುತ್ತೆ ಸರ್.
ಸಿಗುತ್ತೆ. ಓಕೆ ನವೀನ್ ಅವರೇ, ನಿಮ್ಮೊಟ್ಟಿಗೆ ಮಾತಾಡಿ ಇದು ತುಂಬಾ ಖುಷಿ ಆಯ್ತು. ಹಾಗೆ ಈ ಕಾರ್ಯಾಚರಣೆ ಮಾಡುತ್ತಿರುವಂತ ಮಾವುತರು ಕಾವಡಿಗಳ ಎಲ್ಲ ಅಧಿಕಾರಿಗಳಿಗೂ ಒಳ್ಳೇದಾಗ್ಲಿ. ಆದಷ್ಟು ಬೇಗ ಆನೆಗಳನ್ನ ಕ್ಯಾಪ್ಚರ್ ಮಾಡ್ಲಿ.
ಹಾ ಸರ್.
ಆ ಮಾವುತ ಕಾವಡಿಗಳು ಯಾರು ಸಿಬ್ಬಂದಿ ಇದ್ದಾರೆ ಅವ್ರಿಗೆಲ್ಲ ಧೈರ್ಯ ತುಂಬಿಸುವಂತ ಇದು ನಾವು ಮಾಡೋಣ ನವೀನ್. ಓಕೆ, ಧನ್ಯವಾದ.
ಖಂಡಿತ ಸರ್, ಖಂಡಿತ ಒಳ್ಳೇದಾಗ್ಲಿ. ಯಾವುದೇ ಅವಘಡ ಸಂಭವಿಸ್ತಾನೆ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗ್ಲಿ ಅಂತ ನಾವು ಕೇಳ್ತೀವಿ sir.
Okay, ನಮಸ್ತೆ.
Okay okay sir, thank you.